ಫುಲ್ ಅವ್ರ ಬಗ್ಗೆ ತುಂಬಾ ಹೆಸರಾಂತವಾಗಿ ಹೆಸರು ಮಾಡಿರ್ತಕ್ಕ ರಾಜೇಶ್ ಗುರುಜಿ ಅವರೇ ವೇದಿಕೆ ಮೇಲೆ ಜೊತೆ ನಮ್ಮ ಹಾಗೂ ಮತ್ತೋರ್ವ ದಾನಿಗಳಾಗಿರ್ತಕ್ಕಂಥ ಹೆಸರು ಗೊತ್ತಲ್ಲ ಕೈಲೇಶ್ ಮಾಹಿ ಅವರೇ ವೆಲ್ಕಮ್ ಟು ಮೈ ತಾಲೂಕ್ ಹಾಗೂ ವೇದಿಕೆ ಮೇಲೆ ಅಸಲಾಗಿರ್ತಕ್ಕಂಥ ಉದ್ದೇಶ ಆಗಿರ್ತಕ್ಕಂಥ ಹಾಗೂ ನಮ್ಮ ತಾಲೂಕಿನ ಬಿ ಯು ಆಗಿರ್ತಕ್ಕಂಥ ಆಕ್ಟಿವ್ ಬಿ ಆಗಿರ್ತಕ್ಕಂಥ ನಮ್ಮ ತ್ಯಾಜ್ಯ ವೇದಿಕೆ ಮೇಲೆ ನನ್ನ ಜೊತೆ ಹಸದಾಗಿರ್ತಕ್ಕಂಥ ಎಲ್ಲ ಮಹನೀಯರಿಗೂ ವಿಶೇಷವಾಗಿ ಈ ಸ್ಕೂಲಿನ ಪ್ರಾಧ್ಯಾಪಕರದವ್ರಿಗೂ ನನ್ನ ವಿಶೇಷ ಥ್ಯಾಂಕ್ಸ್ ಮೋಹನ್ ಬಾಬು ಅವ್ರಿಗೂ ನಿಮ್ಮ ನಿಮ್ಮಿಂದನೇ ಈ ಸ್ಕೂಲ್ಗೆ ಬಂದಿದ್ದ ನಾನು ತಾತ್ಕಾಲಿಕವಾಗಿ ತಮ್ಮನ್ನು ಬಿ ಯು ಮಾಡಿದೆ ನಿಮ್ಮ ಸೇವೆ ಇಡೀ ತಾಲ್ಲೂಕಿಗೆ ಅಪಾರವಾಗಿ ಹಬ್ಬಿಸ್ಬೇಕಂತ ನಾನು ಆಸೆ ಪಟ್ಟಿದ್ದೆ ಬಟ್ ಆಸೆ ತಾತ್ಕಾಲಿಕವಾಗಿ ನಿಂತೋಯ್ತು ಅದಕ್ಕೆ ನನಗೂ ಇಲ್ಲೋ ಒಂದ್ ಕಡೆ ಬೇಸರ ಇದೆ ನಿಮ್ ಕೈಯಲ್ಲಿ ಬೀಯೋ ಕೆಲಸ ಮಾಡಿಸ ಆಗಿಲ್ಲ ಅನ್ನೋದು ನನ್ನ ಕಡೆ ಬೇಸರ ಇದೆ ಸೊ ಮುಂದಿನ ದಿವ್ಸಲಿ ದೇವರು ಖಂಡಿತ ಅವಕಾಶವನ್ನ ಮಾಡಿಕೊಡ್ಲಿ ಅಂತ ನಿಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ ನನಗೆ ಈ ಸ್ಕೂಲ್ ಬಗ್ಗೆ ವಿಶೇಷವಾದ ಒಂದು ಕಾಳಜಿ ಇದೆ ಪ್ರತಿ ಸಾರಿ ಹೋಗ್ಬೇಕಾದ್ರು ಎಳಗೊಂಡಿಲಿ ಸ್ಕೂಲ್ ಬಗ್ಗೆ ಒಂದು ನನ್ನ ಎಲ್ಲಾ ಕಡೆ ಹೇಳ್ತಾ ಇರ್ತೀನಿ ಎಲಗೊಂಡಿಲ್ಲಿ ಸ್ಕೂಲ್ ನೋಡಿ ಒಂದ್ಸರಿ ಲೋಗ್ ಬನ್ನಿ ಅಲ್ಲಿ ಹೋಗ್ ಬನ್ನಿ ಅಂತ ಎಲ್ಲ ಐಸ್ಕೂಲ್ ಅವ್ರಿಗೆ ಹೇಳ್ತಾ ಇರ್ತೀನಿ ನಾನು ನಾನು ಅಧ್ಯಕ್ಷ ಆಗಿದ್ದೇನೆ ನಾನೆಲ್ಲ ಒಂದ್ಸರಿ ಎಲಗೊಂಡಿ ಸ್ಕೂಲ್ ಹೋಗ್ಬನ್ನೆ ಅಂತ ಹೇಳ್ತಾ ಇರ್ತೇನೆ ಅಷ್ಟು ನಾವು ಪ್ರೈವೇಟ್ ಗಿಂತ ಕಡಿಮೆ ಇಲ್ಲ ಅನ್ನೋ ಒಂದು ಮಠದಲ್ಲಿ ಇವತ್ತು ಇಷ್ಟು ಅಟ್ಮಾಸ್ಫಿಯರ್ನ ನ ಕ್ರಿಯೇಟ್ ಮಾಡಿರ್ತಕ್ಕಂತ ನನ್ನ ಪೋಷಕರಿಗೆ ಮಕ್ಕಳಿಗೆ ವಿಶೇಷವಾಗಿ ನನ್ನ ಪ್ರಾಧ್ಯಾಪಕ ಅರು ನಾನು ವಿಶೇಷವಾಗಿ ಥ್ಯಾಂಕ್ಸ್ ಅನ್ನ ಹೇಳಕ್ಕೆ ಇಷ್ಟಪಡ್ತೇನೆ ಮುರುಜಿಯವರು ಅವ್ರಿಗೆ ಒಂದು ಮಾತಾಡ್ತಾ ಇದ್ರು ನನ್ನ ಇವರು ನಮ್ಮ ಇವರು ಗುರುಜಿ ಕಡೆಯವರು ಆಚಾರ್ಯ್ ಮಾತಾಡ್ತಿದ್ರು ಎಂ ಪಿಗಳು ಮಾಡ್ತಾರೆ ಎಂ ಪಿಗಳು ಮಾಡ್ತಾರೆ ಅಂತ ಎಲ್ಲ ಒಂದು ಎಂ ಎಲ್ ಎ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಆಕ್ಚುಲಿ ಎಂ ಪಿಗಳಿಗಿಂತ ಎಮ್ ಎಲ್ ಎ ಮಾಡ್ಬೇಕು ನೀವು ಯಾಕಂದ್ರೆ ನಮ್ದು ಇವತ್ತು ಬದುಕು ರೋಬೋಟ್ ಟೈಪ್ ಆಗಿಬಿಟ್ಟಿದೆ ಹೆಂಗೆ ಅಂದ್ರೆ ಇವತ್ತು ಎಮ್ ಎಲ್ ಎ ಆಗಿದ್ವಿ ಎಮ್ ಎಲ್ ಎ ತಕ್ಷಣ ಇಡೀ ನಮ್ಮ ಪರ್ಸನಲ್ ಲೈಫಲ್ಲಿ ಹಾಳಾಗಿದೆ ನನ್ನ ಪರ್ಸನಲ್ ಲೈಫ್ ನನ್ನ ವೈಯಕ್ತಿಕ ಪರ್ಸನಲ್ ಲೈಫಲ್ಲಿ ಹೇಳ್ತೀನಿ ಹಾಳಾಗಿದೆ ಇವತ್ತು ಮಕ್ಕಳನ್ನ ನೋಡೋದು ನಾನು ವಾರಕ್ಕೆ ಒಂದೇ ಒನ್ ಅವರ್ ಅದಷ್ಟೇ ವಿಡಿಯೋ ಕಾಲಲ್ಲಿ ನಾವು ಕೊಡಕಾಗದೆ ಮಕ್ಕಳ ಜೈಫಲ್ಲಿ ಲೈಫ್ ಕೊಡಕ್ ಅವ್ರನ್ನ ಅವ್ನ ತಗೊಂಡು ಆಶೀರ್ವಾದ ಕೊಟ್ಟಿದ್ವಿ ಯಾಕೆ ಅಂತಂದ್ರೆ ಇಲ್ಲಿದ್ದಷ್ಟು ಮಕ್ಕಳು ನಮ್ಮನ್ನು ಕಂಪಾರಿಸನ್ ಮಾಡಿ ಬೇರೆ ಪೋಷಕ ಕಂಪಾರಿಸನ್ ಮಾಡಿ ನಮ್ಮನ್ನ ವಿಲನ್ ತನ ಮಾಡ್ತಾ ಇದ್ರು ಬೇರೆ ಮಕ್ಕಳು ಅವ್ರ ತಂದೆ ತಾಯಿ ಔಟಿಂಗ್ ಕರ್ಕೊಂಡು ಹೋಗ್ತಾರೆ ಐಸ್ ಕ್ರೀಮ್ ಕರ್ಕೊಂಡು ಹೋಗ್ತಾರೆ ಎಲ್ಲಾ ಕರ್ಕೊಂಡು ಹೋಗ್ತಾರೆ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ ಆ ಸಂದರ್ಭಕ್ಕೆ ಬಂದಾಗ ಎಲ್ಲೋ ಒಂದ್ ಕಡೆ ನನ್ನ ದೂಷಣೆ ಮಾಡಕ್ ಟ್ರೈ ಮಾಡ್ದ ಏನಂತಂದ್ರೆ ಪಪ್ಪಾ ಅವರಪ್ಪ ಹಂಗಿದೆ ನಮ್ಮಅಪ್ಪ ಯಾಕೆ ಹಿಂಗಿದೆ ಅನ್ನೋದು ನಾನು ವಿಲನ್ ನಾನು ಎಷ್ಟೇ ಏನೇ ಕೊಟ್ಟರು ಕೂಡ ಎಲ್ಲೋ ಒಂದ್ ಕಡೆ ವಿಲನ್ ಆಗ್ಲಿಕ್ಕೆ ಅನ್ನೋ ನಾನು ನೋಡಿದೆ ಎಲ್ಲೋ ಒಂದ್ ಕಡೆ ನಾನು ವಿಲನ್ ಆಗಿ ಮಾಡ್ತಿದ್ದೇನೆ ಅಂತ ಅವ್ನು ತಗೊಂಡ್ ಗುಲ್ ಸ್ಕೂಲಲ್ಲಿ ಸ್ಕೂಲ್ ಅಲ್ಲಿ ಊಟಿಗೆ ಹಾಕ್ಬಿಟ್ಟೆ ಸೊ ನೆಕ್ಸ್ಟ್ ಇಯರ್ ಬಂದ್ಬಿಟ್ಟು ಕಿಂಗ್ಸ್ ಸ್ಕೂಲ್ ಇನ್ ದುಬೈ ಅಲ್ಲಿ ಇಬ್ಬ ಮಕ್ಕಳ ಅಲ್ಲಾಗ್ತಾ ಇದೀನಿ ಯಾಕೆ ಅಟ್ಲೀಸ್ಟ್ ವಾರಕ್ಕಾದ್ರೂ ಹೋಗ್ಬರ್ಬೋದು ಅಂತ ಸೊ ಅಲ್ಲಾಗ್ತದೆ ಯಾಕಂದ್ರೆ ನಮ್ಮ ಬದುಕು ಹೆಂಗಾಗಿದೆ ಅಂದ್ರೆ ರೋಗ ಬದುಕಾಗ್ಬಿಟ್ಟಿದೆ ಎಲ್ರಿಗೂ ಜನ ಕಣ್ಣಿಗೆ ಏನ್ ಕಾಣಿಸ್ತೀವಿ ಎಮ್ ಎಲ್ ಎಂತಾರೆ ಇವ್ರ ಬದುಕು ದೊಡ್ಡದಾಗಿದೆ ಅಂತ ಇಂಥ ಬದುಕು ಹೇಳ್ಬಾರ್ದು ನಮ್ಮ ಬದುಕುಗಳ ಬಗ್ಗೆ ಹೇಳಬಾರದು ಬೆಳಗ್ಗೆ ಐದು ಗಂಟೆಗೆ ಎದ್ದಾಗಿದ್ದ ಇವತ್ತು ಹದಿನಾಲ್ಕು ಕಾರ್ಯಕ್ರಮ ಅಟೆಂಡ್ ಮಾಡಿ ವಾಪಸ್ ಹನ್ನೆರಡು ಗಂಟೆಗೆ ಮೈಸೂರಿಗೆ ಹೋಗಬೇಕು ಮತ್ತೆ ನಾಳೆ ಪೂಜೆ ಕಾರ್ಯಕ್ರಮ ನಾಳೆ ಸಾಯಂಕಾಲ ಮತ್ತೆ ಮೊದಲಿಗೆ ವಾಪಸ್ ಬರಬೇಕು ಇವತ್ತು ನಮ್ಮದು ಏನಾಗಿದೆ ಅಂದ್ರೆ ಟೈಪ್ ಅದಕ್ಕೆ ಆಕ್ಚುಲಿ ಈ ಯೋಗ ಈ ತರ ಸಿದ್ಧಿ ನಾನು ಮೊದಲು ಸಿದ್ಧಿ ಸಮಾಜ ಯೋಗದಲ್ಲಿ ನಾನು ಅಳವಡಿಸ್ಕೊಂಡಿದ್ದೆ ನಾನು ಕೂಡ ಟ್ರೈನರ್ ಆಗಿದೆ ಆ ಲೈಫ್ ಎಷ್ಟೋ ಚೆನ್ನಾಗಿತ್ತು ಆ ಬದುಕು ಎಷ್ಟೋ ಚೆನ್ನಾಗಿತ್ತು ಈಗ ಏನಾಗಿದೆ ಅಂದ್ರೆ ಕಮರ್ಷಿಯಲ್ ಬದುಕು ನೀವ್ ಹೇಳಿದ್ರಿ ಎಲ್ಲ ಫಾಸ್ಟ್ ಎಲ್ಲ ಫಾಸ್ಟ್ ಅಂತ ಜೀವನ ಕೂಡ ಫಾಸ್ಟ್ ಆಗಿದೆ ಇವತ್ತು ನನ್ನಂತ ಸಾಕಷ್ಟು ಜನ ಯುವಕರು ನಲವತ್ತೈದು ವರ್ಷಕ್ಕೆ ಜೀವನ ಮುಗಿಸ್ತಾರ ಯಾಕೆ ಹೋಗ್ತಾ ಇದ್ದಾರೆ ಮೇಲಕ್ಕೆ ಬಟ್ ಯಾಕೆ ಅಂತ ಅಧ್ಯಯನ ಮಾಡಿ ನೋಡಿದಾಗ ಒಬ್ಬ ಗುರುಜಿ ಹೇಳಿದ್ರು ಅವರ ಲೈಫ್ ಸ್ಟೈಲ್ ಯಾವ ಏನು ವ್ಯಾಕ್ಸಿನ್ ಅಲ್ಲ ಲೈಫ್ ಸ್ಟೈಲ್ ನೀವು ತಗೊಳ್ತಕ್ಕಂತ ಒಂದು ಜೀವನ ಬೇಗ ಮುಗಿಸ್ತಾವ್ರೆ ಇವತ್ತು ನೀವು ಕೇಳ್ಬಿಟ್ಟಿರ್ಬೋದು ಎಲ್ಲ ಒಂದು ಆಟ ಆಟ್ಯಾಕ್ ಏನು ಇವತ್ತು ಹೃದಯಘಾತ ಆಗ್ತಿದೆ ಕೇವಲ ಮೂವತ್ತೈದು ನಲವತ್ತು ವರ್ಷ ನಲವತ್ತೈದು ವರ್ಷ ಒಳಗಡೆ ಆಗ್ತಾ ಇದೆ ಲಾಸ್ಟ್ ಲಾಸ್ಟ್ ಒಂದು ಇಬ್ಬರು ಸ್ನೇಹಿತರು ಕಳ್ಕೊಂಡ್ಬಿಟ್ಟೆ ಇಲ್ಲೇ ಮುಳುಭಾಗ್ಲಲ್ಲಿ ನಮ್ಮ ಪಿಡಿ ಹೋಗ್ನ ನಮ್ಮ ಸ್ನೇಹಿತರನ್ನ ನಮ್ಮ ತಮ್ಮಂದಿರ್ನ ಯಾಕೆ ಅಂತ ಲೈಫ್ ಸ್ಟೈಲ್ ಇವತ್ತು ಏನಾಗಿದೆ ಲೈಫ್ ಸ್ಟೈಲ್ ಇವತ್ತು ಜೀವನ ಬೇಗ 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 ಮುಗಿಸ್ಕೊಂಡು ಹೋಗ್ತದೆ ಬರೀ ಮೊಬೈಲೇ ಅಲ್ಲ ಸರ್ ಮೊಬೈಲೇ ಅಲ್ಲ ಮೂವಿನೇ ಅಲ್ಲ ಜೀವನ ಕೂಡ ಬೇಗ ಮುಗಿಸ್ಕೊಂಡು ಹೋಗೋಣ ಅಂತ ಮುಗಿಸ್ಕೊಂಡು ಹೋಗ್ತಾ ಇದಾರೆ ಸೊ ಇವತ್ತು ನಮ್ಮ ಋಷಿ ಸಾಧಕ ಸೇವಾ ಟ್ರಸ್ಟ್ ಮತ್ತು ನಮ್ಮ ಏನು ವಿಶ್ವ ಯೋಗ ವಿದ್ಯಾ ಟ್ರಸ್ಟ್ ಮುಖಾಂತರವಾಗಿ ನನ್ನ ತಾಲೂಕಿನ ನನ್ನ ಮಕ್ಕಳಿಗೆ ಏನು ಬಯಸ್ಕಲ್ ಕೊಡ್ತಾ ಇದ್ರಿ ನಿಮ್ಮ ಒಂದು ಉದಾರತ್ವಕ್ಕೆ ನಾನು ನಿಮಗೆ ಥ್ಯಾಂಕ್ಸ್ ಹೇಳ್ತೀನಿ ಈ ತರ ಸೇವೆ ತುಂಬಾ ದೊಡ್ಡ ಮಟ್ಟಕ್ಕೆ ನಿಮಗೆ ಹೋಗ್ಲಿ ಯಾಕೆಂತಂದ್ರೆ ಕೊಡುವ ದಾನಿಗಳು ಮುಂದೆ ಬಂದಾಗ ಮಾತ್ರ ಸಮಾಜ ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ ಇವತ್ತು ಕೆಲವೊಮ್ಮೆ ಶಾಸಕರಾಗಿ ಕೂಡ ಪಾರ್ಟ್ ಆಫ್ ದಿ ಗೌರ್ಮೆಂಟ್ ಆಗಿ ಕೂಡ ಎಲ್ಲೋ ಒಂದು ಕಡೆ ಕೈ ನಾಗಿರ್ತಕ್ಕಂಥ ಮಟ್ಟಕ್ಕೆ ನಾವು ಹೋಗ್ತಾ ಇದೀವಿ ರೀಚ್ ಮಾಡಕ್ ಆಗ್ತಾ ಇಲ್ಲ ಪ್ರತಿ ಹಳ್ಳಿಗೆ ಹೋದಾಗ ಅವ್ರು ಕೇಳ್ತಕ್ಕಂಥ ಕೆಲಸಗಳಿಗೆ ರೀಚ್ ಮಾಡಕ್ ಆಗ್ತಾ ಇಲ್ಲ ಒಂದು ಕಡೆ ನೋವೇನಂತಂದ್ರೆ ಏನಕ್ಕಪ್ಪ ಈ ಶಾಸಕರಾಗಿದ್ದೀವಿ ಉದ್ಯೋಗಲಾಗಿದೆ ಚೆನ್ನಾಗಿದ್ವಲ್ಲ ನಾವು ರೀಚ್ ಮಾಡಕ್ ಆಗ್ತಾ ಇಲ್ಲ ಜನ ನಾನು ಒಂದು ಲಕ್ಷ ಜನ ಆಸೆ ಪಟ್ಟು ಓಟ್ ಹಾಕಿದ್ದಾರೆ ರೀಚ್ ಮಾಡ್ಲಿಕ್ಕೆ ಆಗ್ತದ ಕೊರಗು ತುಂಬಾ ಹೋಗ್ತಾ ಇದೆ ಈ ರಾಜಕಾರಣಿ ಬದುಕ್ ಹೇಗಾಗ್ತಿದೆ ಅಂತಂದ್ರೆ ತುಂಬಾ ಅಘೋರ ಮಟ್ಟಕ್ಕೆ ಆಗ್ತಾ ಇದೆ ನೀವು ನಾವು ತಪ್ಪು ಹೇಳ್ಕೊ ನಾನು ಯಾಕಂದ್ರೆ ನಾನು ಪ್ರತಿ ತಿಂಗಳು ದುಬೈಗೆ ಹೋಗ್ತಾ ಇರ್ತೀನಿ ಮೊಬೈಲ್ ಲೈಫ್ ಸ್ಟೈಲ್ ನ ಕಂಡಾಗ ಇಂಡಿಯಾ ಲೈಫ್ ಸ್ಟೈಲ್ ಕಂಡಾಗ ನಾನು ಯಾವ್ದೋ ಒಂದು ಎನ್ ಡಿ ಎ ಟಿವಿ ಮತ್ತೆ ಒಂದು ಆರ್ಟಿಕಲ್ ಹೋದೆ ಮೊನ್ನೆ ಇದರಲ್ಲಿ ಇಲ್ಲಿ ಬರಬೇಕಾದ ಹೋದೆ ಮೊದಲು ಬಿಫೋರ್ ಕರೋನಾ ಬಿಫೋರ್ ಕರೋನಾ ಮೊದಲು ಕರೋನಾ ಎರಡರಿಂದ ಮೂರ್ ಸಾವಿರ ಜನ ವರ್ಷಕ್ಕೆ ವಲಸೆ ಅಂತ ಏನೋ ಇಂಡಿಯಾ ಬಿಟ್ಟು ಬೇರೆ ದೇಶಕ್ಕೆ ಹೋಗ್ತಿದ್ರು ಅಂತ ನಾವು ಅಟ್ ಪ್ರೆಸೆಂಟ್ ಒನ್ ಲ್ಯಾಕ್ ಅಂಡ್ ಅಬೋ ಹೋಗ್ತಾ ಇದ್ದಾರೆ ಎವ್ರಿ ಇಯರ್ ಒಂದು ಲಕ್ಷಗಿಂತ ಜನ ಕೊಟ್ಟು ಜನ ಈ ದೇಶ ಬಿಟ್ಟು ಹೋಗ್ತಾ ಇದ್ದಾರೆ ಯಾಕೆ ಅಂತಂದ್ರೆ ರೀಚ್ ಮಾಡಕ್ ಆಗ್ತಾ ಇಲ್ಲ ರೀಚ್ ಮಾಡಕ್ ಆಗ್ತಲ್ಲ ಎಲ್ಲ ಕಡೆ ರಾಜಕಾರಣಿಗಳು ಒಂದು ಪ್ರಶ್ನೆ ಆಗಿದೆ ಆ ದೇಶ ಮಾಡೋದೇನು ನಾವು ಮಾಡದಿರ್ದೇ ಪದ್ಧತಿ ಬಂದಾಗ ಈ ಸಿಸ್ಟಮ್ ನ ಯಾವಾಗ ನಾವು ಚೇಂಜ್ ಮಾಡ್ತೀವಿ ರಾಜಕಾರಣ ಸಿಸ್ಟಮ್ ಯಾವಾಗ ಚೇಂಜ್ ಮಾಡ್ತೀವಿ ಖಂಡಿತ ಸಾಧ್ಯ ಆಗ್ತದೆ ಖಂಡಿತವಾಗ್ಲೂ ಸಾಧ್ಯ ಆಗ್ತದೆ ಬೇರೆ ಬೇರೆ ಕಂಟ್ರಿದಲ್ಲಿ ಇವತ್ತು ನೋಡಿ ಇರ್ಬೋದು ಇ ಎಲ್ಲಿ ಇರ್ಬೋದು ಟ್ಯಾಕ್ಸ್ ಫ್ರೀ ಇದೆ ನಮಗೆಲ್ಲ ಸಾಕಷ್ಟು ಟ್ಯಾಕ್ಸ್ ಫ್ರೀ ಇದೆ ಇವತ್ತು ಇಷ್ಟು ಮೂವತ್ ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಿದ್ರು ನಮ್ಗೆ ರೋಡ್ ಆಗ್ಲಿಕ್ ಆಗ್ತಾ ಇಲ್ಲ ನಮ್ಗೆ ಇದ್ ಮಾಡಿಕ್ ಆಗ್ತಾ ಇಲ್ಲ ಜನ ಮೀರ್ ಕೊಡಕ್ ಆಗ್ತಾ ಇಲ್ಲ ಇವನ್ ಬೇಸಿಕ್ ಜನಕ್ಕೆ ಕೂಡ ನಾವು ರೀಚ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಸೊ ಅದರಿಂದ ನಿಮ್ಮಂತ ದಾನಿಗಳು ಸಿಎಸ್ಆರ್ ರೂಪದಲ್ಲೋ ಇನ್ನೊಂದು ರೂಪದಲ್ಲೋ ನಮ್ಮ ದೇವರಗಳಾಗ ಬಂದಾಗ ನಮಗೆ ನೀವು ನಿಜವಾಗ್ಲೂ ನಮ್ ದೇವರುಗಳು ಯಾಕೆಂದ್ರೆ ಮೈಸೂದ ಬಂದ್ ಭಾಗ್ಯ ಇದು ಮೈಸೂದ್ದೆ ಬಂದ ಭಾಗ್ಯ ಆತರ ದೇವರ ನೀವು ಬಂದಾಗ ಖಂಡಿತವಾಗ್ಲು ಮಕ್ಕಳಿಗೆ ಬಡಬಗ ಮಕ್ಕಳಿಗೆ ಒಳ್ಳೆ ಅನುಕೂಲ ಆಗುತ್ತೆ ಎಲ್ಲೋ ಒಂದ್ ಕಡೆ ಖಾಸಗಿ ಸ್ಕೂಲ್ ಕಂಡಾಗ ಅವ್ರು ಬಸಸ್ ಕಂಡಾಗ ಸಾಕಷ್ಟು ಸ್ಕೂಲ್ಗೆ ಹೋಗ್ತಾ ಇರ್ತೀನಿ ಅಲ್ಕೊಂಡಾಗ ಎಲ್ಲೋ ಒಂದ್ ಕಡೆ ಏನಪ್ಪ ನಮ್ಮ ಮಕ್ಳು ಏನ್ ಪಾಪ ಮಾಡೋದಪ್ಪ ಅನ್ಸುತ್ತೆ ಯಾಕಂದ್ರೆ ಇವತ್ತು ನಾನ್ ಶಾಸಕನಾಗಿರ್ಬೋದು ಇಲ್ಲಿ ಕುರ್ಕುಳಿರ್ತದೆ ನಾವೆಲ್ಲ ಹೈ ಸ್ಕೂಲ್ ಮಕ್ಳೆ ಓದಿದ್ರು ಐ ಸ್ಕೂಲ್ ಅಲ್ಲಿ ನಾವು ಅಯ್ತಲ್ವಾ ಅಂತ ಈ ಒಂದು ಹೈಸ್ಕೂಲ್ ಸ್ಕೂಲ್ ನ ಬಿಲ್ಡ್ ಮಾಡಿ ಸುಮಾರು ಹದಿನೈದರಿಂದ ಇಪ್ಪತ್ತೈ ಸ್ಕೂಲ್ಸ್ ಬಿಲ್ಡ್ ಮಾಡಿರ್ತಕ್ಕಂಥ ಇವತ್ತು ನಮ್ಮ ಸೀನಣ್ಣರು ಎಲ್ಲ ಸ್ವಂತ ನಮ್ಮ ಸತ್ತು ಸ್ವರ್ಗರಿದ್ದಾರೆ ಅವರಿಗೆ ನಿಜವಾಗ್ಲೂ ಒಳ್ಳೇದಾಗ್ಲಿ ಅಂತ ಬಯಸ್ತ ಬಯಸ್ತ ನಮ್ಮಂತ ನನ್ನ ವಿಶೇಷ ಗುರುಜಿ ಬಗ್ಗೆ ನಾನು ಅವ್ರ ಬಗ್ಗೆ ಕೇಳಿದ್ದೆ ಸಾಕಷ್ಟು ವಿಚಾರದಲ್ಲಿ ಕೇಳಿದ್ದೆ ಇವತ್ತು ನಿಮ್ಮನ್ನ ಲೈವ್ ಆಗಿ ನೋಡೋಕೆ ನನಗೆ ಥ್ಯಾಂಕ್ಸ್ ನಾನು ಈ ಒಂದು ಸ್ಕೂಲ್ ಅವರಿಗೆ ಥ್ಯಾಂಕ್ಸ್ ಹೇಳ್ತೀನಿ ಸೊ ಅದರಿಂದ ಎಲ್ಲ ಮಕ್ಕಳು ಕೂಡ ನಾನು ಒಂದು ಮಾತು ಹೇಳಕ್ ಇಷ್ಟ ಬಿಡ್ತೀನಿ ಸೈಕಲ್ ತಗೊಂಡು ಬಳಸಲ್ ತಗೊಂಡು ಏನ ಐದ್ ಪೂಜೆ ಬಂದು ಆರ ಹಾಕದಲ್ಲ ಅದಕ್ಕೆ ವಾಪಸ್ ಕೊಡ್ಬೇಕು ನೀವು ಸೈಕಲ್ ಅಲ್ಲ ಏನ್ ಹೇಳಿ ಏನ್ ಹೇಳಿ ವಾಪಸ್ ಕೊಟ್ಟೋಗ್ಬೇಕು ಹೋಗ್ಬೇಕಾರ ಅಲ್ಲ ಸೈಕಲ್ ಅಲ್ಲ ರಿಸಲ್ಟ್ ಮುಖಾಂತರವಾಗಿ ಈ ಸ್ಕೂಲ್ ಗೌರವನ್ನ ಕಾಪಾಡ್ಬೇಕಾದ್ರೆ ನಿಮ್ಮ ಟೀಚರ್ಸ್ ನ ಗೌರವ ಕಾಪಾಡ್ಬೇಕಾದ್ರೆ ರಿಸಲ್ಟ್ ಮುಖಾಂತರವಾಗಿ ವಾಪಸ್ ಕೊಡ್ಬೇಕಾಗುತ್ತೆ ಇದು ನೀವು ಮಾಡತಕ್ಕಂತ ದೊಡ್ಡ ಕರ್ತವ್ಯ ಅದಲ್ವಾ ವಾಪಸ್ ಕೊಟ್ಟಾಗ ನಾಳೆ ಇನ್ನೊಬ್ರು ಇದನ್ನ ನೋಡಿ ಇನ್ನೊಬ್ರು ಕಲಿತಾರೆ ಇದು ನಾವು ಮಾಡ್ಬೋದು ಬಟ್ ನಾನೇ ಮಾಡ್ ನಾನೇ ಮಾಡ್ಬೋದು ಬಟ್ ನಾನೇ ಮಾಡ್ಬೋದು ಕೂತ್ಕೊಂಡು ನಾನೇ ಯೋಚನೆ ಮಾಡ್ತಾ ಇದ್ದೆ ಆಯ್ತಲ್ಲ ನಾನೇ ಮಾಡಬಹುದೇ ಗೊತ್ತಿಲ್ಲ ಲಾಸ್ಟ್ ದುಬೈಯಲ್ಲಿ ಅಲ್ಲಿ ನಾನು ಒಂದು ಕ್ರಿಕೆಟ್ ಮ್ಯಾಚ್ ಆಡ್ದೆ ಸೊ ಅಪ್ಪು ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಫ್ಯಾಮಿಲಿ ಆಡಿಸ್ತಾರೆ ಸರ್ ನಾನು ಆಡಿದೆ ನಾನು ಐವತ್ತು ಲಕ್ಷ ರೂಪಾಯಿ ಪ್ರೈಸ್ ಗೆದ್ದೆ ಇಲ್ಲಿ ಲಾಸ್ಟ್ ದುಬೈಯಲ್ಲಿ ನಾನು ಹೇಳಿದೆ ಈ ಐವತ್ತು ಲಕ್ಷ ರೂಪಾಯಿಯನ್ನ ನನ್ನ ಮಕ್ಕಳಿಗೋಸ್ಕರ ಮುಳುಬಾಗಿಲ ಮಕ್ಕಳಿಗೋಸ್ಕರ ಐಸ್ಕೂಲ್ ಅಲ್ಲಿ ಫಸ್ಟ್ ಬಂದವರೆಗೆ ಪಿ ಯು ಸಿ ಅಲ್ಲಿ ಫಸ್ಟ್ ಬಂದವರಿಗೆ ಫಸ್ಟ್ ಬಂದಿರತಕ್ಕಂಥ ಮಕ್ಕಳಿಗೆ ಲ್ಯಾಪ್ಟಾಪ್ ಕೊಟ್ಕೊಡ್ತೀನಿ ನಾನು ಅಂತ ಒಬ್ಬ ಅದು ಈ ಇಂಡಿಪೆಂಡೆನ್ಸ್ ಡೇಗೆ ಮಕ್ಕಳಿಗೆ ವಿನ ಉನ್ನತ ಕಣ್ಣಿಗೆ ಹೋಗ್ಲಿಕ್ಕೆ ಸಾಕಷ್ಟು ಮಕ್ಕಳಿಗೆ ಹೋಗ್ಲಿಕ್ಕೆ ಸಾಕಷ್ಟು ಒಂದು ಐದರಿಂದ ಆರು ಜನ ಮಕ್ಕಳಿಗೆ ಮೆಡಿಕಲ್ ಫೀಸ್ ಕಟ್ಟಕ್ ಅದೇ ದುಡ್ಡನ್ನ ಬಳಸಿ ಕೊಟ್ಟೆ ನಾನು ಮೊನ್ನೆ ಕೊಟ್ಟೆ ಇದು ನನ್ನಲ್ಲ ಇದು ನಿಂದಕ್ಕೋಸ್ಕರ ಬಂದಿದೆ ಅಂತ ಇವತ್ತು ಹೋದಂತ ಸಾಕಷ್ಟು ಜನ ಬಿ ಮಕ್ಕಳು ಹೋದಿದರೆ ಮಕ್ಕಳಿಗೆ ಲ್ಯಾಪ್ಟಾಪ್ ಕೊಡ್ತಕ್ಕಂಥ ಶಕ್ತಿ ಕೂಡ ತಂದೆ ತಾಯಿಗೆ ಅಂತವನ್ನೆಲ್ಲ ಹುಡುಕಿ ಇಂಡಿಪೆಂಡೆನ್ಸ್ ಲ್ಯಾಪ್ಟಾಪ್ ಕೂಡ ಮುಖಾಂತರವಾಗಿ ಅದಕ್ಕೊಂದು ಅರ್ಥ ಬರಲಿನ ಕಾರಣಕೋಶವಾಗಿ ಆ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ವಿ ಮುಂಬರುವ ನನ್ನ ಫ್ರೆಂಡ್ಸು ನನ್ನ ಫ್ರೆಂಡ್ಸ್ ಅವರು ಹೇಳಿದ್ದಾರೆ ನೆಕ್ಸ್ಟ್ ಮಂತ್ ಅಲ್ಲಿ ಟೂ ಮಂತ್ಸ್ ಅಲ್ಲಿ ಮುಳುಗಾಗ ಎಲ್ಲೆಲ್ಲಿ ಯಾವ ಯಾವ ಹಾಸ್ಪಿಟಲ್ ಅಲ್ಲಿ ಎಲ್ಲೆಲ್ಲಿ ಆಂಬುಲೆನ್ಸ್ ಇರುವ ಎಲ್ಲಾ ಕೂಡ ಕೂಡ ಎಂಟರಿಂದ ಒಂಬತ್ತು ಆಂಬ್ಯುಲೆನ್ಸ್ ನ ಕೊಟ್ಟು ಇವತ್ತು ಸಾಕಷ್ಟು ದಾನಿಗಳಿದ್ದಾರೆ ನಾವು ಹುಡುಕ್ಬೇಕು ಸಾಕಷ್ಟು ಜನ ಕೊಡ್ತಕ್ಕಂಥ ದಾನಿಗಳಿದ್ದಾರೆ ಅವ್ರಿಗೆಲ್ಲ ಕೇಳಿದ್ದೀನಿ ನಿಮ್ಮ ನಿಮ್ಮ ಫ್ಯಾಮಿಲಿ ಮುಖಾಂತರ ಒಂದೊಂದು ಅಂಬುಲೆನ್ಸ್ ನ ಗಿಫ್ಟ್ ಕೊಡಿ ನನ್ನ ಮುಳುಗಾಗ ತಾಲೂಕಲ್ಲಿ ಯಾವ ಆಸ್ಪಿಟಲ್ ಕೂಡ ಆಂಬುಲೆನ್ಸ್ ಕೊರತೆ ಬರಬಾರ್ದು ಅದಕ್ಕೆ ಒಪ್ಕೊಂಡಿದ್ದಾರೆ ಈ ಕೂಡಲೇ ಎರಡು ತಿಂಗಳಲ್ಲಿ ಅದನ್ನ ಆಂಬುಲೆನ್ಸ್ ತಂದು ಕೂಡ ಮೃತಕ್ಕಂಥವಾಗಿ ಪ್ರಪಂಚದಾದ್ಯಂತ ಇಂಥ ದಾನಿಗಳಿದ್ದಾಗ ನಾವು ಭಯ ಬಿಡಬೇಕಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನನ್ ಬರ್ ಮಾಡಿಕೊಂಡು ಇಷ್ಟು ಸುಂದರವಾಗಿ ಇವತ್ತು ಗೊತ್ತಾ ಅರ್ಧ ಗಂಟೆ ಒನ್ ಅವರ್ ಇಂಥ ಕಾರ್ಯಕ್ರಮ ಅಂತ ಕೊಡಬಾರ್ದಂತ ಎಷ್ಟಲ್ವಾ ಒನ್ ಡೇ ಪಡ್ಬೇಕು ನಿಮ್ಗೆ ಇದಲ್ವಾ ಸೊ ಅದರಿಂದ ಈ ಶಾಲೆ ಮಕ್ಕಳಿಗೆ ಪೋಷಕರಿಗೆ ನಾನು ವಿಶೇಷವಾಗಿ ನನ್ನ ಟೀಚರ್ಸ್ಗೆ ಥ್ಯಾಂಕ್ಸ್ ಹೇಳ್ತಾ ಡಿಒ್ರಿಗೆ ಥ್ಯಾಂಕ್ಸ್ ಹೇಳ್ತಾ ಡಿ ಡಿ ಪಿ ಅವ್ರಿಗೆ ಯಾವಾಗಲೂ ನಾನು ರೇಗಿಸ್ತಾ ಇರ್ತೀನಿ ಕೆಂಪಿ ಮೀಟಿಂಗ್ ಅಲ್ಲಿ ಏನ್ ನಿಮ್ ಕತೆ ಏನ್ ನಿಮ್ ಕತೆ ಅಂತ ಎತ್ತಲ್ವಾ ಸೊ ಅವರು ಎದ್ದೇಳಿಕೆ ಭಯ ಬೀಳ್ತಾರೆ ನಾನು ಹೇಳ್ತೀನಿ ಎದ್ದೇಳಿ ಧೈರ್ಯವಾಗಿ ಎದ್ದೇಳಿ ನಾನು ಕೊಡ್ತೀನಿ ಮಾರ್ಕ್ಸ್ ಅಂತ ಹೇಳಿ ಅಂತ ಹೇಳ್ತೀನಿ ಯಾಕಂದ್ರೆ ನನ್ನ ಮಗ ನಾನು ಏನಾಗುತ್ತೋ ಬಿಡಬೇಕು ಅದು ಗೊತ್ತನ್ನೋದು ಬೇಕು ಅದರ ಏ ಹೆದ್ದಡ್ರ ಮೇಲೆ ನಾ ಕೊಡ್ತೀನಿ ನೈಂಟಿ ಪರ್ಸೆಂಟ್ ಹೇಳಿ ಅಂತ ಹೇಳ್ತಾರೆ ಅವ್ರು ಹೇಳಲಿಕ್ಕೆ ನಾನು ಇನ್ನು ಮುಂದೆ ನೋಡ್ತಾ ಲಾಸ್ಟ್ ಮೀಟಿಂಗ್ ಅಲ್ಲಿ ಸರ್ ಸೊ ಪ್ರಯತ್ನ ಮಾಡಿದ್ರೆ ಅಂದ್ರೆ ಏನಾಗಲ್ಲ ಪ್ರಯತ್ನ ಮಾಡ್ಬೇಕು ಸರ್ ಪ್ರಯತ್ನ ಮಾಡಿದ್ರೆ ಏನಾದ್ರೂ ಒಂದು ಆಗೋದಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಬಂದಿರ್ತಕ್ಕಂಥ ಎಲ್ಲರಿಗೂ ಹೊಂದಿಸ್ತಾ ನಾನು ಮಾತು ಮುಗಿಸಿ ತುರ್ತಾಗಿ ಸಾಕಷ್ಟು ಕಾರ್ಯಕ್ರಮಗಳಿದಾವೆ ಸೊ ನಾಳೆಯಿಂದ ನಿಮ್ಮ ರೋಡ್ ಕಾರ್ ರೋಡ್ ಆಗ್ತಾ ಇದ್ದೀನಿ ಅದಕ್ಕೆ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅದು ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಮಾಡಿ ಎಲ್ಲ ಸಭೆಗೆ ಹೋಗ್ತಾ ಇದ್ದೀನಿ ಎಲ್ರಿಗೂ ನಮಸ್ತೆ अच्छा, ठीक है, ठीक है, हाँ। नहीं, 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 नहीं